ಸಮ್ಮೇಳನದ ಮುಖ್ಯ ವೇದಿಕೆ ಮುಂಭಾಗ ಬಾಡೂಟ ನಮ್ಮ ಹಕ್ಕು ಹೋರಾಟ ಸಮಿತಿಯಿಂದ ಹೈಡ್ರಾಮವೇ ನಡೆಯಿತು. ಸಮ್ಮೇಳನದಲ್ಲಿ ಬಾಡೂಟ ಬಡಿಸಿಯೇ ತೀರುತ್ತೇವೆಂಬ ನಿರ್ಧಾರದೊಂದಿಗೆ ರಾಗಿ ಮುದ್ದೆ, ಮೊಟ್ಟೆ ಹಾಗೂ ಕೋಳಿ ಸಾಂಬಾರ್ನೊಂದಿಗೆ ಆಗಮಿಸಿದ್ದ ಬಾಡೂಟ ನಮ್ಮ ಹಕ್ಕು ಹೋರಾಟ ಸಮಿತಿಯ ಸದಸ್ಯರು ವೇದಿಕೆ ಮುಂಭಾಗವೇ ಬಡಿಸಲು ಮುಂದಾದರು.
ನೀನು ತಲೆ ಕ್ಯಾಮ್ರಾ ಮುಂದೆನೆ ಬರ್ತಿಲ್ಲ.
ಈ ವೇಳೆ ಅವರನ್ನು ತಡೆದ ಪೊಲೀಸರು ಬಾಡೂಟಕ್ಕೆ ನಕಾರ ವ್ಯಕ್ತಪಡಿಸಿದರು. ಈ ವೇಳೆ ಕೆಲಕಾಲ ಪೊಲೀಸರು ಹಾಗೂ ಸಮಿತಿ ಸದಸ್ಯರೊಂದಿಗೆ ಮಾತಿನ ಚಕಮಕಿಯೂ ನಡೆಯಿತು. ಅಂತಿಮವಾಗಿ ಊಟದ ವಿಭಾಗಕ್ಕೆ ಬಾಡೂಟವನ್ನು ಕೊಂಡೊಯ್ದು ಸಾರ್ವಜನಿಕರಿಗೆ ಬಡಿಸಿದ ಸಮಿತಿ ಸದಸ್ಯರು ಇನ್ನು ಮುಂದಿನ ಎಲ್ಲ ಸಮ್ಮೇಳನದಲ್ಲೂ ಬಾಡೂಟವನ್ನು ಕಡ್ಡಾಯವಾಗಿ ಆಯೋಜಿಸಬೇಕೆಂದು ಒತ್ತಾಯಿಸಿದರು. ಅತ್ತ ಸರತಿ ಸಾಲಿನಲ್ಲಿ ನಿಂತು ಬಾಡೂಟ ಚಪ್ಪರಿಸಿದ ಸಾರ್ವಜನಿಕರು ಬಾಡೂಟ ಸಿಕ್ಕ ಸಂತಸದ ನಗೆ ಬೀರಿದರು.
ಮಾಂಸಾಹಾರವನ್ನು ಏನು ನಿಷೇಧ ಮಾಡಿತ್ತು ಈ ಸಮ್ಮೇಳನದಲ್ಲಿ, ಅದೀಗ ಜಾರಿ ಮಾಡಿದ್ದೀವಿ. ಸರ್ಕಾರ ಅಧಿಕೃತವಾಗಿ ಸಂಜೆ 7ವರೆಗೆ ಮೊಟ್ಟೆ ಕೊಡ್ತೀವಿ ಅಂತ ಹೇಳಿದೆ. ನಾವು ಮಾಂಸನೂ ಕೊಡಬೇಕು ಅಂತ ಹೇಳಿದ್ವಿ. ಅವರು ಮೊಟ್ಟೆ ಮಾತ್ರ ಒಪ್ಪಿದ್ರು. ಈಗ ಮಾಂಸಾಹಾರಕ್ಕೆ ನ್ಯಾಯ ಸಿಕ್ಕಿದೆ. ಆಹಾರದ ಅಸಮಾನತೆಯನ್ನು ಹೋಗಲಾಡಿಸಿದ್ದೀವಿ. ಅಸಮಾನತೆ ಇರಬಾರ್ದು, ಯಾವುದೇ ಸಮ್ಮೇಳನಗಳಲ್ಲಿ ಆಹಾರದಲ್ಲಿ ತಾರತಮ್ಯ ಮಾಡಬಾರ್ದು, ಆಹಾರದ ಭೇದವನ್ನು ಮಾಡಬಾರ್ದು ಅಂತೇಳಿ ಇವತ್ತು ಸಮಾನತೆಯನ್ನು ನಾವು ಎತ್ತಿ ಹಿಡಿದಿದ್ದೀವಿ.
ಮಾಂಸಾಹಾರಕ್ಕೆ ಒಂದು ಅಘೋಷಿತ ನಿಷೇಧವನ್ನು ಹಾಕಲಾಗಿತ್ತು. ಆ ನಿಷೇಧವನ್ನು ಮುರಿಯುವಂತ ಕೆಲಸವನ್ನ ಮಂಡ್ಯದಿಂದ ಆರಂಭ ಮಾಡಿದ್ದೀವಿ. ಮುಂದಿನ ಎಲ್ಲ ಸಾಹಿತ್ಯ ಸಮ್ಮೇಳನಗಳಲ್ಲಿ ಸಸ್ಯಾಹಾರ ಜೊತೆಗೆ ಮಾಂಸಾಹಾರ ಕೂಡ ಇರಬೇಕು. ಇದು ನಮ್ಮ ಆಗ್ರಹ.
ಸಾಹಿತ್ಯ ಸಮ್ಮೇಳನದಲ್ಲಿ ಆಹಾರ ಸಮಾನತೆಗೋಸ್ಕರ ನಾವು ಮನವಿ ಮಾಡಿದ್ವಿ. ಆಯೋಜಕರು ಕಡೆಯ ಕ್ಷಣದಲ್ಲಿ ಮೊಟ್ಟೆ ಕೊಡುವಂಥ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ, ಸಂಜೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಏನು ನಾವು ಕೋಳಿ ಬಾಡೂಟವನ್ನು ನಾವು ಇವತ್ತು ಸಾಂಕೇತಿಕವಾಗಿ ಮಾಡುವ ಮೂಲಕ ಮುಂದಿನ ಸಮ್ಮೇಳನಗಳಲ್ಲಿ ಈ ಥರದ್ದು ಒಂದು ಆಹಾರ ಸಮಾನತೆಯನ್ನು ಕಾಪಾಡಿಕೊಳ್ಬೇಕು ಅಂತ ಒಂದು ಸಂದೇಶವನ್ನು ಸಾರಿದ್ದೇವೆ. ಆ ಮೂಲಕ ಇದು ಮಂಡ್ಯ ಸಮ್ಮೇಳನ ನಾಂದಿ ಆಗಬೇಕು ಅಂತೇಳಿ ನಾವು ಇದನ್ನು ಆಯೋಜನೆ ಮಾಡಿದ್ವಿ. ಸಕ್ಸಸ್ಫುಲ್ ಆಗಿದೆ, ಸಾಂಕೇತಿಕವಾಗಿ ಮಾಡಿದ್ದೀವಿ. ಇನ್ನೂ ಹೆಚ್ಚು ಅವಕಾಶಗಳನ್ನು ಜಿಲ್ಲಾಡಳಿತ ಆಯೋಜಕರು ಕೊಟ್ಟಿದ್ದಾರೆ. ನಮ್ಮ ಖಾಸಗಿಯಾಗಿ ಜಮೀನು ಕೊಟ್ಟಿದ್ರು ಕೂಡ ನಾವು ನೂರಾರು ಜನ ಈ ಬಾಡೂಟಕ್ಕೆ ಏನು ಅತಿಥಿ ಸತ್ಕಾರ ಮಾಡಬೇಕು ಅನ್ನೋ ಒಂದು ಆಸೆಯನ್ನು ಸರಿಯಾಗಿ ನಮಗೆ ಈಡೇರಿಸ್ಕೊಟ್ಟಿಲ್ಲ ಅನ್ನೋ ನೋವಿದೆ ನಮಗೆ. ಅದನ್ನು ಸಾಂಕೇತಿಕವಾಗಿ ಇವತ್ತು ಮಾಡಿರುವಂಥದ್ದು ನಮಗೆ ಆತ್ಮತೃಪ್ತಿ ಇದೆ.